ನನ್ನ ಹೆಸರು ವಿನೇಶ್ ಅಂತೇಳಿ. ನಾನು ಎಲೆಕ್ಟ್ರಿಕಲ್ ಕೆಲಸ ಕೂಡ ಮಾಡ್ತಾ ಇದ್ದೇನೆ. ಆದರೆ ನನಗೆ ಇದು ಪ್ರಕೃತಿ ಸಂರಕ್ಷಣೆ ಮಾಡುವಂಥದ್ದು ನನಗೆ ಒಂದು ಹವ್ಯಾಸ. ಮುಂದಿನ ಪೀಳಿಗೆಗೆ ಏನು ಪ್ರಕೃತಿ ಉಳಿಸಬೇಕು ಅನ್ನುವಂಥ ಒಂದು ನನ್ನ ಚಿಕ್ಕ ಕನಸು ಅಷ್ಟೇ. ನಾಗಲಿಂಗ ಪುಷ್ಪ ಅನ್ನುವಂಥದ್ದು ಇದೊಂದು ಅತ್ಯಂತ ವಿರಳವಾಗಿರುವಂಥ ಒಂದು ಸಸ್ಯ. ಇದನ್ನು ನಾನು ಒಂದು 4 ವರ್ಷದಿಂದ ಬೆಳೆಸಿ ಉಚಿತವಾಗಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇನೆ. ಉದ್ದೇಶ ಇಷ್ಟೇ, ಎಲ್ಲ ದೇವಸ್ಥಾನಗಳಲ್ಲಿ ಇರಬೇಕನ್ನುವಂಥದ್ದು. ಇದು ತುಂಬ ಆಯುರ್ವೇದಿಕ ಗುಣಗಳನ್ನು ಕೂಡ ಹೊಂದಿದೆ. ಚರ್ಮದ ಸಮಸ್ಯೆಗೆ ಅತ್ಯಧಿಕವಾಗಿ ಉಪಯೋಗವಾಗುವಂತಹ ಇದು ಎಲ್ಲ, ಇದರ ಎಲೆ ಆಗಲಿ, ತೊಗಟೆ ಆಗಲಿ, ಬೇರು ಇದೆಲ್ಲ ಅದಕ್ಕೆ ಉಪಯೋಗ ಆಗ್ತದೆ. ಹಾಗೆಯೇ ಇದರ ವಿಶೇಷ ಅಂತ ಹೇಳಿದರೆ ಇದರ ಹೂವು ನೋಡಲಿಕ್ಕೆ ತುಂಬ ವಿಶೇಷವಾಗಿದೆ ಅಂತ ಹೇಳಿದರೆ ಒಂದು 5 ದಳದಿಂದ ಕೂಡಿರುವಂಥದ್ದು. ನಂತರ ಒಂದು ಶಿವಲಿಂಗಕ್ಕೆ ನಾಗರ ಹಾವಿನ ಎಡೆಯ ರಕ್ಷಣೆ ಇರುವಂತೆ ಅದೊಂದು ನಮಗೆ ನೋಡುವಾಗ ಕಾಣ್ತದೆ. ಇದು ಸಾಧಾರಣ ಒಂದು ನಮ್ಮ ಸ್ಥಳೀಯ ದೇವಸ್ಥಾನಗಳಿಗೆ. ಹಾಗೆಯೇ ನಾನು ಹೊರ ಏನು ರಾಜ್ಯಗಳಿರ್ತದೆ, ಗದಗ, ರಾಯಚೂರು, ಚೆನ್ನೈ ಅಥವಾ ಗುಜರಾತ್, ಇಲ್ಲಿಗೆ ಕೊರಿಯರ್ ಮುಖಾಂತರ ಕಳಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ನಾನು ಈ ನಾಗಲಿಂಗ ಪುಷ್ಪದ ಗಿಡವನ್ನು ಎಲ್ಲ ಸ್ಥಳೀಯ ದೇವಸ್ಥಾನಗಳಿಗೆ ಹೋಗಿ ನೆಟ್ಟು ಬರ್ತಾ ಇದ್ದೆ. ಹಾಗೆ ನನಗೆ ಅಲ್ಲಿ ನಮ್ಮ ರಾಮ ಮಂದಿರ Ayodhya ಯಲ್ಲಿ ಏನು ಶುಭಾರಂಭಗೊಳ್ಳಿಕ್ಕಿತ್ತು, ಅಲ್ಲಿಗೆ ಒಂದು ನಾನು ಈಗನೇ ಹೇಗೆ ಕೊರಿಯರ್ನಲ್ಲಿ ಕಳಿಸುವಂಥ ಯೋಚನೆಯನ್ನು ಮಾಡಿದೆ. ನಂತರ ಅದನ್ನು DTDC courier ಮುಖಾಂತರ ಕಳಿಸಿದ್ದೇನೆ. ನಂತರ ಅಲ್ಲಿ ಮುಟ್ಟಿದ ಬಳಿಕ ಅಲ್ಲಿಂದ ಒಳ್ಳೆಯ ಒಂದು ಪ್ರತಿಕ್ರಿಯೆ ನನಗೆ ಸಿಕ್ಕಿದೆ. ಅಲ್ಲಿ ನೆಡುವಂಥ ವ್ಯವಸ್ಥೆ ಕೂಡ ಆಗಿದೆ. ನಾಗಲಿಂಗ ಪುಷ್ಪದ ಅದೇ ಸಸ್ಯ, ಅದು ಬೀಜದಿಂದ ಮಾಡಿದರೆ ಅದು ಕೂಡ ಅದು ಗ್ರಾಫ್ಟ್, ಅದು ಕಸಿ ಕಟ್ಟಿ ಕೂಡ ಮಾಡ್ಬೋದು. 6 ವರ್ಷದ ನಂತರ ಅದರಲ್ಲಿ ಹೂ ಬೀಳಲಿಕ್ಕೆ ಆರಂಭ ಆಗ್ತದೆ. ನಂತರ ಅದರಲ್ಲಿ ಒಂದು ದೊಡ್ಡ ಕಾಯಿ ಬಂದ ನಂತರ ಅದರ ಒಳಗೆ ಒಂದು 300ಕ್ಕಿಂತಲೂ ಅಧಿಕ ಬೀಜಗಳಿರ್ತದೆ ಅದರಲ್ಲಿ. ಅದರಲ್ಲಿ ನಮಗೆ ಸಸ್ಯಗಳನ್ನು ಮಾಡ್ಬೋದು.
ಸೊ ಇದರಿಂದ ಏನೆಲ್ಲ ಉಪಯೋಗ ಇದೆ ಈ ನಾಗಲಿಂಗ ಪುಷ್ಪದಿಂದ?
ಇದು ನಾಗಲಿಂಗ ಪುಷ್ಪದ ಗಿಡ ಅಂತ ಹೇಳಿದರೆ ಇದೊಂದು ಆಯುರ್ವೇದಿಕ್ ಅಂಶವನ್ನು ಒಳಗೊಂಡಿರುವಂಥ ಒಂದು ಸಸ್ಯ. ಚರ್ಮ ರೋಗಕ್ಕೆ ಅಥವಾ ಮುಖದಲ್ಲಿ ಬೀಳುವಂಥ ಕಳೆಗಳಿಗೆ ಆಯುರ್ವೇದಿಕ ಯಾವುದು ಆಯುರ್ವೇದಿಕ್ನ ಇದರಲ್ಲಿ ತುಂಬ ಬಳಕೆ ಆಗ್ತದೆ ಇದು ಸಸ್ಯ. ತೊಗಟೆ ಆಗಲಿ ಅಥವಾ ಬೇರಾಗಲಿ ಅಥವಾ ಎಲೆ. ಮತ್ತು ಹೂವು ನೋಡಲಿಕ್ಕೆ ತುಂಬ ಸುಂದರವಾಗಿದೆ. ನಂತರ ಅದರಲ್ಲಿ ಇದು ಸುಗಂಧ ದ್ರವ್ಯಗಳನ್ನು ಕೂಡ ಮಾಡ್ತಾರೆ.
ಸೊ ನೀವು ಅಂದರೆ ಈಗ ನಾಗಲಿಂಗ ಪುಷ್ಪದ ಗಿಡಗಳನ್ನು ಎಷ್ಟು ಬೆಳೆಸಿದ್ರಿ, ಹಾಗೆ ನಿಮಗೆ ಬೆಳೆಸಲಿಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಎಲ್ಲಿಂದ ಪ್ರೇರಣೆ ಸಿಕ್ಕಿತು ಅಂತ?
ನನಗೆ ನಾಗಲಿಂಗ ಪುಷ್ಪ ಅಂತ ನಾಗ ಅಂತ ಹೇಳಿದರೆ ಸರ್ಪನ ಬಗ್ಗೆ ನನಗೆ ಮೊದಲೇ ಆಸಕ್ತಿ ಇತ್ತು. ನಾನು ಈಗಲೂ ಅದನ್ನು ಹಾವು ಹಿಡುವಂಥದ್ದನ್ನು ಮಾಡ್ತಾ ಇದ್ದೇನೆ. ಯಾರಾದ್ರು ಕರೆದ್ರೆ ಹೋಗಿ ಹಿಡಿಯುವಂಥ ಒಂದು ನಮ್ಮ ಚಿಕ್ಕದೊಂದು ಸೇವೆ ಮಾಡ್ತಾ ಇರ್ತೇನೆ. ಹಾಗೆ ನನಗೆ ನಾಗನ ಬಗ್ಗೆ ತುಂಬ ಇಂಟ್ರೆಸ್ಟ್ ಇತ್ತು. ಹಾಗೆಯೇ ಇದೊಂದು ನಾಗಲಿಂಗ ಪುಷ್ಪದ ಬಗ್ಗೆ ಕೇಳಿದ್ದೆ, ಆದರೆ ನನಗೆ ಅದು ಗಿಡ ನೋಡಲಿಕ್ಕೆ ಸಿಕ್ಕಿರಲಿಲ್ಲ. ಹಾಗೆ ನಾನು ಒಂದು ಕಡೆ ಹೋಗುವ ಅದು ಸಿಕ್ಕಿದ್ದು. ನಂತರ ಈಗಿನ ಅದರದ್ದು ಬೀಜ ತಂದು ಅದು ಅಚಾನಕ್ಕಾಗಿ ಮೊಳಕೆ ಬರಲಿಕ್ಕೆ ಆರಂಭವಾಯಿತು. ಮತ್ತು ಅದರಿಂದ ಸಸ್ಯಗಳನ್ನೆಲ್ಲ ಮಾಡಿದೆ. ನಂತರ ನಾನು ಈಗಿನ ಯೋಚನೆ ಮಾಡಿದೆ, ಇದನ್ನೆಲ್ಲ ನಮ್ಮ ದೇವಸ್ಥಾನಗಳಿಗೆ ಕೊಡುವಂಥ ಒಂದು ಯೋಚನೆ ಮಾಡಿದೆ, ಹಾಗೆಯೇ ಕೊಡ್ತಾ ಬರ್ತಾ ಇದ್ದೇನೆ.
ಸೊ ಈ ನಾಗಲಿಂಗ ಪುಷ್ಪದ ವಿಶೇಷತೆ ಏನು ಅಂತ ಹೇಳಿದ್ರೆ, ಬೇರೆ ಪುಷ್ಪಕ್ಕೆ ಹೋಲಿಸಿದ್ರೆ ನಾಗಲಿಂಗದ ಹೂವಿನ ವಿಶೇಷತೆ?
ನಾಗಲಿಂಗ ಪುಷ್ಪದ ಹೂವಿನ ವಿಶೇಷ ಅಂತ ಹೇಳಿದರೆ ನೋಡಲಿಕ್ಕೆ ಕೂಡ ತುಂಬ ಸುಂದರವಾಗಿದೆ. ಒಂದು 5 ದಳದಿಂದ ಕೂಡಿದೆ ಅದು. ಅದರ ಮಧ್ಯಭಾಗದಲ್ಲಿ, ಅದರ ಒಂದು ಮಧ್ಯಭಾಗದಲ್ಲಿ ಶಿವಲಿಂಗದ ಒಂದು ಆಕೃತಿಯನ್ನು ನಾವು ಕಾಣಬಹುದು. ನಂತರ ಒಂದು 1000 ಹೆಡೆಯ ಒಂದು ಏನು ನಾಗರಹಾವಿದೆ ಏನಿದೆ ಅದು ಬಾಗಿಕೊಂಡಿರುವಂಥ ರಚನೆ ಇದೆ. ಹಾಗೆಯೇ ಏನು 5 ದಳ ಇದೆ ಏನಿದೆ ಅದರ ಅಡಿಭಾಗ ಹಳದಿ ಬಣ್ಣದಿಂದ ಕೂಡಿದೆ. ತುಂಬ ಸುಗಂಧ ಭರಿತವಾಗಿದೆ. ಹಾಗೆಯೇ ಪರಿಮಳ ಅನ್ನುವಂಥದ್ದು ತುಂಬ ಚೆನ್ನಾಗಿದೆ.
ಸೊ ಈ ನಾಗಲಿಂಗ ಪುಷ್ಪವನ್ನ ಯಾರಾದರೂ ಬೆಳೀತಾರೆ ಅಂತಾದ್ರೆ ನೀವು ಕಳಿಸಿಕೊಡ್ತೀರಾ ಅಥವಾ ಹೇಗೆ?
ನಾನು ಈಗಲೂ ನಮ್ಮ ವೀಕ್ಷಕರಿಗೆ ಹೇಳುವಂಥದ್ದು, ನಾಗಲಿಂಗದ ಏನು ಸಸ್ಯ ಅನ್ನುವಂಥದ್ದು ಬೇಕಿದ್ರೆ ನಾನು ದೇವಸ್ಥಾನಗಳಿಗೆ ಬೇಕಿದ್ರೆ ನಾನು ಬಂದು ಕೂಡ ನೆಟ್ಟು ಕೊಡ್ತೇನೆ. ಹಾಗೆಯೇ ಯಾರಿಗಾದರೂ ಬೇಕಿದ್ರೆ ಇಲ್ಲಿ ಬಂದು ಕೂಡ ಕೊಂಡೋಗ್ಬೋದು. ಹಾಗೆಯೇ DTDC ಕೊರಿಯರನ್ನು ಕೂಡ ಮಾಡಿಕೊಡ್ಬೋದು ಅವರಿಗೆ.
ಓಕೆ, ಈಗ ನೀವು ಕಳಿಸಿಕೊಟ್ರಿ, ಆ ನಂತರ ಏನು ಮಾಡಬೇಕು, ಏನೆಲ್ಲ ಪ್ರೋಸೆಸ್ಸನ್ನು ಮಾಡಬೇಕು ಅಂತ
ಹೌದು ಹೌದು. ನಾನು ಉಚಿತವಾಗಿ ಕೊಡುವಂಥದ್ದು, ಉಚಿತವಾಗಿ ಕೊಡ್ತೇನೆ ಅಂತ ಹೇಳಿ ಅದನ್ನು ಕೇರ್ಲೆಸ್ ಮಾಡ್ಬೋದು. ಒಳ್ಳೆ ರೀತಿಯಲ್ಲಿ, ಹೌದು, ಒಳ್ಳೆ ರೀತಿ ನೋಡಿ ಒಂದು 6 ವರ್ಷ ನೋಡಿದರೆ ಉತ್ತಮವಾಗಿರ್ತಕ್ಕಂಥ ಹೂವನ್ನು ಅವರು ಪಡೆಯಬಹುದು ಅದರಲ್ಲಿ.
ಅದಕ್ಕೆ ಕೇಳಿ. ಅಂದರೆ ಈಗ ದಿನಕ್ಕೆ ದಿನ ನೀರು ಹಾಕುವಂಥದ್ದು.
ಅದಕ್ಕೆ ದಿವಸ ಒಂದು ಸಾಧಾರಣ 3 ವರ್ಷ ತನಕ ಒಂದು ನೀರನ್ನು ಕೊಡಬೇಕು ನಾವು. ಇಲ್ಲ ಅಂತ ಹೇಳಿದ್ರೆ ನಮ್ಮ ಇಲ್ಲಿಯ ವಾತಾವರಣಕ್ಕೆ ಅದು ಸ್ವಲ್ಪ ಬಿಸಿಲಿದ್ದ ಕಾರಣ ಸಾಯಬಹುದು.
ಸೊ ಇನ್ನು ವಿಶೇಷ ಅಧ್ಯಯನವನ್ನು ನಾಗಲಿಂಗ ಪುಷ್ಪದ ಬಗ್ಗೆ ಯಾರಾದರೂ ಮಾಡಿದಾರಾ ನಿಮ್ಗೆ ಗೊತ್ತಿರುವ ಹಾಗೆ ಅಥವಾ ಹೇಗೆ?
ಇದರ ಬಗ್ಗೆ ಸಂಶೋಧನೆ ಆಗಿದೆ. ಅತ್ಯಧಿಕವಾಗಿ ಇದರ ಏನು ತೊಗಟೆ ಅಥವಾ ಇದರ ಏನು ಬೇರಿದೆ, ತುಂಬ ಕಡೆಗಳಲ್ಲಿ ಇದು ಅದೇ ಕ್ಯಾನ್ಸರ್ ಕಾರಕ ಗುಣಗಳನ್ನು ಇದು ಗುಣಪಡಿಸುವಂಥ ಅದರಲ್ಲಿ ಒಂದು ಶಕ್ತಿ ಇದೆ ಅನ್ನುವಂಥದ್ದು ಇದಕ್ಕಿಂತ ಲ್ಯಾಬ್ ಟೆಸ್ಟ್ಗಳಲ್ಲೆಲ್ಲ ಆಗಿದೆ. ಇದರಲ್ಲಿ ಚರ್ಮಕ್ಕೆ ಸಂಬಂಧಪಟ್ಟಂತಹ ಏನು ಕಾಯಿಲೆಗಳೇನಿದೆ ಅದನ್ನು ಗುಣಪಡಿಸುವಂತಹ ಶಕ್ತಿ ಆ ಮರದಲ್ಲಿ ಸಿಗುವಂಥ ತೊಗಟೆ, ಬೇರು ಅಥವಾ ಎಲೆಗಳಲ್ಲಿ ಇದೆ.
ಸೊ ದಕ್ಷಿಣ ಕನ್ನಡದಲ್ಲೂ ಕೂಡ ಹಾಗಾದ್ರೆ ಆ ನಾಗಲಿಂಗ ಪುಷ್ಪವನ್ನು ಬೆಳಿಬೋದು.
ಹೌದು, ನಾಗಲಿಂಗ ಪುಷ್ಪ ಗಿಡವನ್ನು ನಮ್ಮ ದಕ್ಷಿಣ ಕನ್ನಡದಲ್ಲಿ ಬೆಳೆಯಬಹುದು.
ಎಲ್ಲಿ ಜಾಸ್ತಿಯಾಗಿ ಬೆಳೀತಾರೆ ಸಾಧಾರಣವಾಗಿ ಭಾರತದಲ್ಲಿ ನೋಡಿದರೆ?
ಅದು ನಿಜವಾಗಿ ನೋಡಿದರೆ ಅದೇ ದಕ್ಷಿಣ ಅಮೆರಿಕದಿಂದ ಅಂತ, ದಕ್ಷಿಣ ಅಮೆರಿಕದಲ್ಲಿ ಏನು ಹುಟ್ಟಿಕೊಂಡಿತು ಅನ್ನುವಂಥ ಒಂದು ಉಲ್ಲೇಖ ಇದೆ. ಮತ್ತೆ ಅದು ಸ್ಪಷ್ಟತೆ ಇಲ್ಲ ನಮಗೆ. ಮತ್ತೆ ಇಲ್ಲಿ ಈಗಲೂ ನಮ್ಮ ಈ ಕಡೆ ಎಲ್ಲ ಮಂಗಳೂರಲ್ಲಿ ಅಥವಾ ಕೆಲವು ಕಡೆ ಅಲ್ಲಲ್ಲಿ ದೇವಸ್ಥಾನಗಳಲ್ಲಿ ಈಗಲೂ ಕೂಡ ನೆಟ್ಟಿದ್ದಾರೆ. ಹಾಗೆಯೇ ಹೊರಗಡೆ ತುಂಬ ಒಂದು ಅದಕ್ಕೆ ಭಕ್ತಿ ಗೌರವ, ಏನು ನಾವು ಈ ಅರಳಿ ಮರಕ್ಕೆ ಏನು ಒಂದು ಒಂದು ವಿಶೇಷತೆ ಕೊಟ್ಟಿದ್ದೆವು, ಹಾಗೆಯೇ ನಮ್ಮ ಈ ನಾಗಲಿಂಗ ಪುಷ್ಪಕ್ಕೂ ಕೂಡ ಕೊಟ್ಟಿದ್ದಾರೆ.
ಅಂದ್ರೆ ಯಾಕೆ ಅಂದ್ರೆ ತುಂಬಾ ಜನ ಅದನ್ನು ಬೆಳಿಲಿಕ್ಕೆ ಇಷ್ಟಪಡುವುದಿಲ್ಲ ಅಂತ?
ನಾಗಲಿಂಗ ಪುಷ್ಪ ಯಾಕೆ ಬೆಳಿಲಿಕ್ಕೆ ಇಷ್ಟಪಡೋದಿಲ್ಲ ಅಂತೇಳಿ, ಅರಳಿ ಮರದ ಹಾಗೇನೆ ಅರಳಿ ಮರವನ್ನು ಕೂಡ ಎಲ್ಲರೂ ಅದನ್ನು ಮನೆಯಲ್ಲಿ ಬೆಳೆಸಲಿಕ್ಕೆ ಹಿಂಜರಿತಾರೆ. ಯಾಕೆ ಅಂತ ಹೇಳಿದರೆ ಏನೋ ಸುಮ್ಮನೆ ಹೆದರ್ತಾರೆ. ನಿಜವಾಗ್ಲೂ ಮುಂಚಿನವರು, ಮುಂದಿನ ಒಂದು ಹಿರಿಯರು ಏನಂತ ಹೇಳಿದರೆ, ಒಂದು ಅದಕ್ಕೆ ಯಾಕೆ ವ್ಯಾಲ್ಯೂ ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಅರಳಿ ಮರದಲ್ಲಿ ಒಂದು ಆಕ್ಸಿಜನ್ ಬಿಡುಗಡೆ ಅನ್ನುವಂಥದ್ದು ಜಾಸ್ತಿ ಇದೆ. ಆ ಕಾರಣದಿಂದಾಗಿ ಅದಕ್ಕೊಂದು ತುಂಬ ವ್ಯಾಲ್ಯೂ ಕೊಟ್ಟಿದ್ದಾರೆ. ಅದರಲ್ಲಿ ಕೂಡ ಏನು ಅರಳಿ ಮರದಲ್ಲಿ ಔಷಧೀಯ ಗುಣಗಳಿವೆ, ಅದಕ್ಕೆ ಅದನ್ನು ಕಡಿಬಾರ್ದು ಅಂತೇಳಿ ಒಂದು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಅದಕ್ಕೊಂದು ಉತ್ತಮವಾಗಿರ್ತಕ್ಕಂಥ ವ್ಯಾಲ್ಯೂ ಕೊಟ್ಟಿದ್ದಾರೆ. ನಾನು ಹೇಳುವಂಥದ್ದಷ್ಟೇ ಇಷ್ಟೇ, ಅರಳಿ ಮರವನ್ನು ನಾವು ಎಲ್ಲರೂ ನೆಡಬೇಕು, ಹಾಗೇನೆ ಇದು ಕೂಡ ನಾಗಲಿಂಗ ಪುಷ್ಪದ ಗಿಡವನ್ನು ಕೂಡ ನೆಡಬೇಕು.